ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಒಂದೆರಡು ದಿವಸ ಬಿಜಿ ಇದ್ರಿ, ಸ್ವಲ್ಪ ವಿಡಿಯೋ ಬರೋದು ಲೇಟ್ ಆಯಿತು. ದಯವಿಟ್ಟು ಎಲ್ಲರೂ ಹೊಟ್ಟೆ ಹಾಕೋರಿ. ಮತ್ತು ಮೊನ್ನೆದ RCB ಅವರು ಸೋತದ ಮ್ಯಾಚ್ ಹೇಳ್ಬೇಕಂದ್ರೆ ಅದೇನು ಸ್ವಲ್ಪ ಗಡಬಡ ಬಿದ್ದು ರೀ ನಮ್ಮ ಪ್ಲೇಯರ್ಗಳು. ಕಂಡಾಪಟ್ಟಿ ಅರ್ಜೆಂಟ್ ಇತ್ತು ನಮ್ಮ ಕೊಹ್ಲಿ ಕಾಕಾಗ. ಎಲ್ಲಿ ಅರ್ಜೆಂಟ್ ಆಕೆ ಅನುಷ್ಕಾನ್ ಯಾರೋ ಕರ್ದಿರ್ ಕಾಣಿಸ್ತು, ಅಷ್ಟು ಅರ್ಜೆಂಟ್ ಹೊಂಟಿದವ. ಏನ್ರಿ ಕೊಹ್ಲಿ ಔಟ್ ಆದ ಎಲ್ಲ ದಡ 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 ಇಟ್ಟೆ ವಿಕೆಟೆ. ಪವರ್ ಪ್ಲೇದಾಗ ಮೂರು ವಿಕೆಟ್ ಕೊಟ್ಟರು. ಹೊಳ್ಳಿ ನಮಗೆ ತಲೆ ಗುಂಗ್ ಹಿಡಿದು ಹೊಳ್ಳಿ RCB ನೆನಪು ಬತ್ರಿ. RCB team ಹಚ್ಚಿ ವರ್ಷದಿಂದ ಹೋದ ವರ್ಷದಿಂದ ಅವೆಲ್ಲ ಹಿಂದಕ್ಕೆ ನೆನಪುಗಳು ಬರ್ಲಕತ್ತ ನಮಗೆ. ಈ ಸರಿ ಟೀಮೇ ಬೇರೆ ಎತ್ ಮಾಡಿದೇವು ನಾವು. ಅಂಥರ್ದಾಗ ಅದು ಎಲ್ಲ ನೆನಪು ತಂದಿಟ್ರು ನೋಡ್ರಿ RCB ಅವರು. ಮತ್ತು ಅದ್ರಾಗ ಬರೇ ಗೆಲ್ಲದು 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 ಅಂದ್ರೆ ಮತ್ತು ಆಟ್ರಿ ಒಮ್ಮೆ ಗೇ ಗೆಲುವು ಸೋಲು ಎಲ್ಲ ಹೆಚ್ಚು ಕಮ್ಮಿ ನಡೆಯದೆ ರೀ. ಹಾಂ, ನಾವು ನಡ ಏನು ಮಾಡ್ತೀರಿ, ಕೊಹ್ಲಿ ಕಕ್ಕ ಇದ್ದ ಆಟೇ ಬೇರೆ ಇತ್ತು ರೀ. ಗುಜರಾತ್ ಅವ್ರಿಗೆ ಬರ್ತಾ ಬರ್ದು ಕಳ್ಸಿಬಿಡ್ತೀವತ್ತ ಅವ್ರ ಮನೆಗೆ. ನಮ್ಮ ತವ್ರ ಮನೆಗೆ ಬಂದಿದ್ದು ಅದೇ ಎಲ್ಲ ಬೆಂಗಳೂರ್ದಾಗ ಸುಮ್ಮ ಮತ್ತು ಅಲ್ಲಿಂದ ಇಲ್ಲಿ ತನಕ ಬಂದ್ರೆ ಮತ್ತೊಂದು ಎರಡು ಪಾಯಿಂಟ್ ಬೇಕಲ್ಲ ಅವ್ರಿಗೂ. ಅಷ್ಟು ದೂರಿಂದ ಬಂದಿರ್ತಾರೆ, ಮತ್ತು ಒಂದು ಎರಡು ಪಾಯಿಂಟ್ ಇರ್ಲತ್ತೇಳಿ ನಾವೇ ಇಲ್ಲಿ ತೋರಪ್ಪ ಮಜಾ ಮಾಡ್ರಿ, ಭಾಳ ಸುಳ್ಳಗತ್ತೀರಿ ನೀವು, ತೋರಿ ಒಂದು ಎರಡು ಪಾಯಿಂಟ್ ಅಂತ ಕೊಟ್ಟಿವ್ರಿ. ಏನು ಯಾರು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. RCB ಮತ್ತೆ ಈ ಸಾರಿ ಮುಂದಿನ ಮ್ಯಾಚ ಗುಜರಾ ಇದು ಗುಜರಾತ್ ಅಂತ ನೋಡ್ರಿ, ಮುಂಬೈ ಸಂಗಟ ಆದ್ರೆ ತೆಂಡಿಲ್ ಹೊಡೆದು ಗಿಚ್ಚಿ ಗಿಲ್ಗಿಲ್ ಮಾಡಿ ಕಡೆಕ್ ಮಾಡಿಬಿಡ್ತೇವತ್ತ. ನಾವು ವಿಕೆಟ್ ಹೋಗಿ ಎಲ್ಲ ಪ್ಲೇಯರ್ಗಳು ದಡ ದಡ ಹೊಡೆದು ನಮ್ಮ ಅವತ್ತು ಟಿಮ್ ಡೇವಿಡ, ಜಿತೇಶ್ ಶರ್ಮಾ ಮತ್ತು ಇವ ಏನೋ ಬ್ಯಾವ್ರಿ ಅವ ಮನುಷ್ಯ, ಅವನ ಹೆಸ್ರು ಏನೋ ನೆನಪು ಬರಲ್ಲಲ್ರಿ ಬಾಯಾಗದ. ಎಲ್ಲರೂ ಕೂಡಿ ಒದ್ದಾಡಿ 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 ಒನ್ ಸೆವೆಂಟಿ ನೈನ್ ಹೊಡೆದ್ರಪ್ಪ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರು ಪಿಚ್ಚ ಬ್ಯಾಟಿಂಗಿಗೆ ಹೆಲ್ಪ್ ಆಗ್ಬೇಕು, ಅದು ಮೊನ್ನಿನ ದಿನ ಫೀಲ್ಡಿಂಗಿಗೆ ಮತ್ತು ಇದಕ್ಕೆ ಬಾಲಿಂಗ್ ಹೆಲ್ಪ್ ಐತ್ರಿ. ನಮ್ಮ ಬೆಂಗಳೂರು ಸ್ಟೇಡಿಯಮ್ದಾಗ ಈಗ ಏನು ಮಾಡ್ರಿ ಯಾರಿಗೆ ಅಂಥ ಸ್ಟೇಡಿಯಮ್ ಅದು, ಎರಡುನೂರ ಐವತ್ತು ಹೊಡೆಯೋಂಥ ಸ್ಟೇಡಿಯಮ್ ರೀ ಅದು. ಅದು ಹೋಗಿ ಕಿಶನ್ ಬಾಲಿಗೆ ಕನ್ವರ್ಟೆಡ್ ಆಗ್ಯದ. ಹಾಗಾಗಿ ಗುದ್ದಾಡಿ ಹೊಡೆದು ಬಂದೋಪ ಜಿ ಟಿ ಪ್ಲೇಯರ್ಗಳು. ಅವರು ಆ್ಯಕ್ಚುಲಿ ಭಾಳ ಚಂದಾಗಿ ಆಡ್ಕೋತ ಹೋದ್ರು, ಗಡಬಡಿ ಮಾಡಿದ್ರೆ ಕೆಲ್ಸ ಕೊಡಂಗಿಲ್ಲ ಅಂತೇಳಿ ಸಾವ್ಕಾಶ ಚಂದಾಗಿ ಆಡಕತ್ತಿರು. ಪವರ್ ಪ್ಲೇದಾಗ ಅವರು ಒಂದು ವಿಕೆಟ್ ಹೋಯ್ತು. ಆಮೇಲೆ ಕುಟ್ಟು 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 ಚಾಲು ಮಾಡಿದ್ರಪ್ಪ. ಹ್ಯಾಂಗೆ ಹಿಂಗೆ ಮಾಡಿ ಒಟ್ಟು ಹದಿನೇಳು ಓವರ್ದಾಗ ಕಡೆಕ್ ಮಾಡಿ ಹೋದರು. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಏನಾಗಿದೆ ಅಂದ್ರೆ ಗುರುಂದು ಶಿಷ್ಯಂದು ಆ ಜಿದ್ದ ಜಿದ್ದಿ ಬಿದ್ದಂಗೆ ಬಿದ್ದಿತ್ತು ರೀ ಅದು. ಆ್ಯಕ್ಚುಲಿ ನಾವು ನಮ್ಮ ಪ್ಲೇಯರ್ ನಮಗೆ ಇಡ್ತ್ರಿ ಊಟ, ನಮ್ಮ ಪ್ಲೇಯರೇ ನಮಗೆ ಮೋಸ ಮಾಡ್ತೊಂಡ್ರಿ. ಅವ್ ಸಿರಾಜ, ಮೊಹಮ್ಮದ್ ಸಿರಾಜ RCB player ಅದು. ಅವ್ನು ಅವ್ನು ನಡ ಅವನೇ ಮೂರು ವಿಕೆಟ್ ತೆಗೆದ್ರಿ, ನಾಲ್ಕುವರೆ ಮೂರೇನು ನಾಲ್ಕು ವಿಕೆಟ್ ತೆಗ ಅವಂದೇ ಎಲ್ಲ ಹೊಲಿಗೇರಿ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಿಂಗೆ ಇರ್ತಾವ್ರಿ ಮ್ಯಾಚ್ ಅಂದ ಬಳಕ ಯಾರು ಏನು ಮ್ಯಾಚ್ ಅದು ಇದು ಹೆಚ್ಚ ಕಮ್ಮಿ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು RCB ಮತ್ತು ಮುಂಬೈ ಮ್ಯಾಚ್ ಅದ ರೀ, ಮತ್ತೆ ಬರ್ತೇವತ್ತ ಆ ವಿಡಿಯೋಕ್ಕೆ, ಆ ವಿಡಿಯೋ ತೊಗೊಂಡು ಬರ್ತೇವತ್ರಿ. ಆ ಮ್ಯಾಚಿನ ದಿನ ಬೆಂಕಿ ರಿವ್ಯೂ ಮತ್ತೊಂದು ಮನುಷ್ಯ ಹೊಸ ಮನುಷ್ಯ ಬರ್ತದೆ ರೀ ಮುಂಜಾನೆ ವಿಡಿಯೋದಾಗ. ಆ ವಿಡಿಯೋ ಕರ್ಕೊ ಮನುಷ್ಯ ಕರ್ಕೊಂಡ್ ಬರ್ತೇವತ್ರಿ. ಮತ್ತು ಯಾರು ಬೆಟ್ಟಿಂಗ್ ಗಿಟ್ಟಿಂಗ್ ಏನೋ ಆಡಕ್ಕೆ ಹೋಗ್ಬೇಡ್ರಿ. ಯಾಕೆ ಮನರಂಜನೆಗೋಸ್ಕರ ಆಡ್ರಿ. RCB ಗೆತ್ತದ, ಆ ಟೀಮ್ ಗೆತ್ತದ, ಈ ಟೀಮ್ಗೆ ಏನೋ ಬೆಟ್ಟಿಂಗ್ ಗಿಟ್ಟಿಂಗ್ ಆಡಕ್ಕೆ ಹೋಗ್ಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಕ್ಕೆ RCB ಮುಂದೆ ಐದು ಐದು ಏಳನೇ ತಾರೀಕಿಗೆ ಅದ್ರ ಮ್ಯಾಚ, ಆ ಮ್ಯಾಚಿಗೆ ಬರ್ತೇವತ್ರಿ. ನಮಸ್ಕಾರ ರೀ.
ಈ ಸಲ ಕಪ್ಪ ನಮ್ದ ಐತಿ, ಈ ಸಲ ಕಪ್ಪ ನಮ್ದ ಐತಿ.